ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಚಂದ್ರಕಾಂತ್ ಕಾದ್ರೋಳಿ ಹುಟ್ಟುಹಬ್ಬ ಪ್ರಯುಕ್ತ ತಾಲೂಕು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಪೆನ್, ನೋಟ್ಬುಕ್ ವಿತರಣೆ. ಕುಕುನೂರು ತಾಲೂಕಿನ ಗೌರಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರಕಾಂತ್ ಕಾದ್ರೋಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಪೆನ್ನು, ಪೆನ್ಸಿಲ್, ನೋಟ್ಬುಕ್, ಕನ್ನಡ ವ್ಯಾಕರಣ ಬುಕ್ ವಿತರಣೆ ಮಾಡುವುದರ ಮೂಲಕ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ಶ್ರೀಕಾಂತ್ ಹೊಸಮನಿ, ಉಪಾಧ್ಯಕ್ಷರಾದ ಯಮನೂರಪ್ಪ ದೇವರಮನಿ, ಪ್ರಧಾನ ಕಾರ್ಯದರ್ಶಿ ಲೋಹಿತ ಬಳಗೇರಿ ಹಾಗೂ ವಿದ್ಯಾರ್ಥಿ ಘಟಕ ತಾಲೂಕು ಉಪಾಧ್ಯಕ್ಷ ಮೈಲಾರಿ ದೊಡ್ಡಮನಿ, ಸದಸ್ಯರಾದ ಸಚಿನ್ ಗೌರಹಾಳ ಹುಟ್ಟುಹಬ್ಬ ಆಚರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಸಿಬ್ಬಂದಿ ವರ್ಗದವರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಸ್ವಾಗತಿಸಲಿದ್ದಾನೆ ನಿಮ್ಮ ಊರಿನ ಯುವಕ ಹಾಗೂ ಶಿಕ್ಷಣ ಪ್ರೇಮಿ.
ಎಲ್ಲರಿಗೂ ನಮಸ್ಕಾರಗಳು. ಈ ಕಾರ್ಯಕ್ರಮದ ಉದ್ದೇಶವನ್ನು ಎಲ್ಲರಿಗೂ ಸ್ವಾಗತ. ನಮ್ಮ ಅಧ್ಯಕ್ಷರಾದ ಶ್ರೀಕಾಂತ್ ಬಸವನೇಶ್ವರ ಅವರನ್ನು ಸ್ವಾಗತಪಡಿಸುತ್ತೇನೆ ಹಾಗೂ ವೇದಿಕೆಯ ಮೇಲೆ ಎಲ್ಲ ಕುಂತಿರ ಮುಖ್ಯ ಅತಿಥಿಗಳನ್ನು ಸ್ವಾಗತಪಡಿಸ್ತೇನೆ ಹಾಗೂ ಈ ಕಾರ್ಯಕ್ರಮವನ್ನು ಮಾಡಲು ಅವಕಾಶ ಕೊಟ್ಟ ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ಮತ್ತು ಮುಖ್ಯೋಪಾಧ್ಯಾಯರಿಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಲ್ಲಿ ನಮಗೆ ಒಂದು ಸ್ಥಾನವನ್ನು ಕೊಟ್ಟು ಮುದ್ದು ಮಕ್ಕಳಿಗೆ ಸ್ವಾಗತ ಕೋರುತ್ತೇನೆ ಹಾಗೂ ನನ್ನ ಗೆಳೆಯರಾದ ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮ ಉದ್ದೇಶವನ್ನು ತಿಳಿಸಿ ನಮ್ಮ ಊರಿನ ವಿದ್ಯಾರ್ಥಿಗಳು ಎಲ್ಲರೂ ಶಿಕ್ಷಣದಲ್ಲಿ ಮುಂದೆ ಬರಬೇಕೆಂದು ಹಾಗೂ ನಮ್ಮ ಊರಿನ ಮಕ್ಕಳಿಗೆ ಯಾವುದೇ ವ್ಯಾಕರಣವಾಗಲಿ, ಯಾವುದೇ ಒಂದು ಶಾಲೆಯ ಮುಂದೆ ಯಾವುದೋ ಒಂದು ಒತ್ತಕ್ಷರ ಏನೋ ಒಂದು ಸಮಸ್ಯೆ ಒಂದು ಕೇಳಿದಾಗ ಯಾರೋ ನಮ್ಮ ಊರಿನ ವಿದ್ಯಾರ್ಥಿಗಳು ಎಲ್ಲಿ ತಲೆ ತಗ್ಗಿಸಬಾರದು ಅಂತ ಹೇಳಿ ಆ ಉದ್ದೇಶದಿಂದ ವ್ಯಾಕರಣ ಬುಕ್ಗಳನ್ನು ನಮ್ಮ ಅಧ್ಯಕ್ಷರಾದ ಶ್ರೀಕಾಂತ್ ಹೊಸಮನಿ ಸರ್ ಅವರು ನಮಗೆ ನೀನು ಮಾಡಪ್ಪ, ನಾನು ಅದಕ್ಕೆಲ್ಲ ಸಾಥ್ ಕೊಡ್ತೇನೆ, ನಿಮ್ಮ ಊರಿಗೆ ಬಂದು ಮಾಡ್ತೀನಿ ಅಂತ ಅವ್ರು ಹೇಳಿದ ಅವ್ರಿಗೆ ಒಂದು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಶಾಲೆಯಿಂದ ಮುಖ್ಯ ಅತಿಥಿಯಾದ ಎಸ್ ಡಿ ಅಧ್ಯಕ್ಷರಾದ ರಾಮಣ್ಣ ಅವರಿಗೆ, ರಾಮಣ್ಣ ಸರ್ಗೆ ಒಂದು ಅವರಿಗೆ ನನ್ನ ಕಡೆಯಿಂದ ವಂದನೆಗಳನ್ನು ತಿಳಿಸ್ತೇನೆ. ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಊರಿನ ಶಾಲೆಯ ಗುರುಗಳು ನಡೆಸಿಕೊಡ್ತಾರೆ ಎಂದು ಧನ್ಯವಾದಗಳು.